ನಮಸ್ಕಾರ. ನಾನಿಂದು ಅಬ್ದುಲ್ ರಶೀದ್ ಅವರ ನರಕದ ಕೆನ್ನಾಲಿಗೆಯಂಥ ನಿನ್ನ ಬೆನ್ನ ಹುರಿ ಈ ಕವನ ಸಂಕಲನದಿಂದ ಒಂದು ಕವಿತೆ ಓದುವೆ. ಶೀರ್ಷಿಕೆ ಒಂದು ರೇಡಿಯೋ ಕವಿತೆ. ಆಗ ರೇಡಿಯೋ ಇರಲಿಲ್ಲ. ಅದರ ದೊಡ್ಡ ಬೀಟೆಯ ಮರದ ಪೆಟ್ಟಿಗೆ ಮಾತ್ರ ಉಳಿದಿತ್ತು. ಒಳಗೆ ಅಪ್ಪನ ಬೀಡಿ ಪೊಟ್ಟಣ, ಅರಬಿ ಪುಸ್ತಕ, ಕೆಮ್ಮಿನ ಔಷಧಿ, ಮೊಲದ ಬೇಟೆಗೆ ತಂದು ಇಟ್ಟಿದ್ದ ನಾಡಕೋವಿಯ ತೋಟೆ, ಅವರ ಕನ್ನಡಕ, ಅಂಗಡಿಯ ಸಾಲದ ಪುಸ್ತಕ, ನಮಗೆ ಕದ್ದು ಮುಚ್ಚಿ ಮುದ್ದು ಮಾಡಲು ತಂದಿಟ್ಟ ಮಿಠಾಯಿ ಮತ್ತು ಅವರ ಮೂಗು ಒರೆಸಿಟ್ಟ ಕರ್ಚೀಫು. ನಮ್ಮಷ್ಟಕ್ಕೆ ನಮಗೆ ಯಾವುದೂ ಎಟುಕುತ್ತಿರಲಿಲ್ಲ ಮತ್ತು ರೇಡಿಯೋ ಅಂದರೆ ಏನು ಅಂತ ಗೊತ್ತಿರಲಿಲ್ಲ. ಈಗ ರೇಡಿಯೋ ಕೈಗೆಟುಕುತ್ತಿದೆ. ಅಪ್ಪ ನೋಡಲು ಸಿಗುತ್ತಿಲ್ಲ. ಅವರ ಸದ್ದು, ಆಕಾರ, ರೇಡಿಯೋ ಪೆಟ್ಟಿಗೆಯಂತಿರುವ ಅವರ ನೆನಪುಗಳು ಎಲ್ಲ ಕೇಳಿಸುತ್ತಿದೆ. ಅವರ ಕೈ ಹಿಡಿದುಕೊಳ್ಳಲು ಸಿಗುತ್ತಿಲ್ಲ. ಆಗ ಆ ಹೇಗೆ, ಹ ಹೇಗೆ, ಕ ಹೇಗೆ, ಖ ಹೇಗೆ ಹೇಳಲಾಗದೆ ಪಂಡಿತರು ಒದೆಯುತ್ತಿದ್ದರು. ಪಂಡಿತರ ಹೆಂಡತಿ ಭಾಗವತರ ಜೊತೆ ಊರು ಬಿಟ್ಟಾಗ ಅವರ ಒದೆತಕ್ಕೆ ಕಾರಣ ಗೊತ್ತಾಗಿ ಅವರ ಮುಖ ನೋಡಿ ಅಳು ಬಂದಿತ್ತು. ಈಗ ಒಮ್ಮೊಮ್ಮೆ ಆ ಮತ್ತು ಹ ಕೆಟ್ಟು ಹೋದಾಗ ಸಣ್ಣಗೆ ಖುಷಿಯಾಗುತ್ತದೆ. ಪಂಡಿತರ ಓದು, ಭಾಗವತರ ಹಾಡು ಮತ್ತು ಓಡಿ ಹೋದವಳ ನೆಲೆಯಿಲ್ಲದ ಪ್ರಣಯ. ರೇಡಿಯೋ ಮಾತನಾಡುವುದು, ಹಾಡುವುದು, ದೊಡ್ಡ ದೊಡ್ಡ ಮಾತುಗಳ ಹೇಳುವುದು, ಯಾವ ದನಿಯೂ ಕೇಳಿಸದೆ ಸುಮ್ಮನೆ ಮುಖ ನೋಡುತ್ತಾ ನಿಂತು ಬಿಡುತ್ತೇನೆ. ಓಡಿ ಹೋಗುವ ಖುಷಿ ಇನ್ನೆಲ್ಲಿದೆ ಅನಿಸುತ್ತದೆ. ರೇಡಿಯೋ ಮಾತನಾಡುತ್ತಿರುತ್ತದೆ. ಈಗ ನೋಡಿದರೆ ಅನ್ನ, ಬಟ್ಟೆ, ಮಾಡು ಎಲ್ಲವೂ ರೇಡಿಯೋದ್ದೇ. ಅಂಗೆಯಲ್ಲಿರುವ ಚಂದದ ಪೆಟ್ಟಿಗೆಯಲ್ಲಿ ನನ್ನದೇ ಉಲಿಯುವಿಕೆ.
ಕಣ್ಣು ತುಂಬುತ್ತದೆ ಮತ್ತು ಎಂತಹದೋ ಮಂದಹಾಸ. ಸಣ್ಣದಿರುವಾಗ ಖಾಲಿ ರೇಡಿಯೋ ಪೆಟ್ಟಿಗೆಯೊಳಕ್ಕೆ ಕೈ ಎಟುಕುವುದು ಯಾವಾಗ, ಕಾಲುಗಳು, ಕೈಗಳು, ಬೆರಳುಗಳು ಬೆಳೆದು ದೊಡ್ಡದಾಗುವುದು ಯಾವಾಗ ಎಂದು ಅಪ್ಪನನ್ನು ನೋಡಿ ನೊಂದುಕೊಳ್ಳುತ್ತಿದ್ದುದು ನೆನಪಾಗುತ್ತಿದೆ. ಧನ್ಯವಾದಗಳು.